Kalburgi ಜಿಲ್ಲೆಯಲ್ಲಿ ಆಗುತ್ತಿರುವ ಅನ್ಯಾಯ, ಅಕ್ರಮ ದಂಧೆಗಳು, ಭ್ರಷ್ಟಾಚಾರ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವುದನ್ನು ಖಂಡಿಸಿ ಅದಕ್ಕೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಹಾಗೂ ಅಕ್ರಮ ದಂಧೆಯಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳನ್ನು ಕೂಡಲೇ ಬಂಧಿಸಬೇಕೆಂದು ಬಿಜೆಪಿ ಎಸ್ಸಿ ಮೋರ್ಚಾದ ವತಿಯಿಂದ kalburgi ನಗರದ ಜಿಲ್ಲಾ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಜಿನಕೇರಿರವರು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ.
ಇವತ್ತು ಈ ಗುಲ್ಬರ್ಗದಲ್ಲಿ ಏನು ನಡೀತಾ ಇದೆ, ಏನು ನಡೀತಾ ಇಲ್ಲ, ತಮಗೆಲ್ಲ ಪತ್ರಿಕಾ ಮಾಧ್ಯಮ ನಮ್ಕಿನ್ನ ಹೆಚ್ಚಿಗೆ ತಮಗೆ ಗೊತ್ತಿರುತ್ತದೆ. 2 ವರ್ಷ 3 ವರ್ಷ ಸುಮಾರು ಈ 2 ವರ್ಷ 3 ವರ್ಷದಲ್ಲಿ ಏನು ಕ್ರೈಮ್ ನಡೀತಾ ಇದೆ, ದಿನದಾಡೆನೇ ಇವತ್ತು ಸರ ಬಜಾರ್ನಲ್ಲಿ, ಇವತ್ತು ಒಂದು ಸರ ಬಜಾರ್ನಲ್ಲಿ ಹೋಗಿ ಬಂಗಾರ ಕಳುವು ಮಾಡ್ತಾರೆ, ದರೋಡೆ ಮಾಡ್ತಾರೆ. ಮತ್ತು ದಿನದಾಡನೆ ಇವತ್ತು ಎಲ್ಲಿ ಬೇಕಲ್ಲಿ ಮರ್ಡರ್ ಆಗ್ತಾ ಇದೆ, ಎಲ್ಲಿ ಬೇಕಲ್ಲಿ ರೇಪ್ ಆಗ್ತಾ ಇದೆ, ಎಲ್ಲಿ ಬೇಕಲ್ಲಿ ಲ್ಯಾಂಡ್ ಮಾಫಿಯಾ ಆಗ್ತಾ ಇದ್ದಾವೆ, ಮತ್ತು ಎಲ್ಲಿ ಬೇಕಲ್ಲಿ ಇದು ಆಗ್ತಾ ಇದಾವೆ. ಮತ್ತು ಇವತ್ತು ಡ್ರಗ್ಸ್ ಅಡಿಕ್ಟ್ ಅಂದರೆ ಇವತ್ತು ಈಗ ನಮ್ಮ ಗುಲ್ಬರ್ಗ ಹೆಸರು ಅಂದ್ರೆ ಗುಲ್ಬರ್ಗ ಅಂದ್ರೆ ಖಾಜಾ ಬಂದೇ ನವಾಜ್ ಅಂತ ಶರಣಬಸಪ್ಪ ಅಂದ್ರೆ ಒಂದು ದೊಡ್ಡ ಸ್ಥಾನ. ಖಾಜಾ ಬಂದೇ ನವಾಜ್ ಮತ್ತು ಶರಣ ಬಸವೇಶ್ವರ ಅಂದ್ರೆ ಒಂದು ಒಳ್ಳೆಯ ಹೆಸರು ಗುಲ್ಬರ್ಗದು. ಇವತ್ತು ಇಂಥವ್ರು ಶಾಸಕರೊಬ್ರು ಇಂಥವ್ರು ಬೆಂಬಲಿಗರು ಇಟ್ಕೊಂಡು ಕೇಸಿಂದ್ರೆ ಈ ರೀತಿ ಅಲ್ಲಿ ಮಹಾರಾಷ್ಟ್ರಕ್ಕೆ ಹೋಗಿ ಕೇಸಿಂದ್ರೆ ಒಂದು ಡ್ರಗ್ಸ್ ಅಲ್ಲಿ ವ್ಯಾಪಾರ ಮಾಡಿ ಕೇಸಿಂದ್ರೆ ಅಲ್ಲ ಸಿಗ್ತಾರಪ್ಪ ಅಂದ್ರೆ ನಮ್ಮ ಗುಲ್ಬರ್ಗ ಹೆಸರು ಎಷ್ಟು ಕೆಟ್ಟದ ಹೆಸರು ಬರ್ತದೆ. ಇಂಥ ಶಾಸಕರು ಇಂಥವ್ರಿಗೆಲ್ಲ ಇಟ್ಟು ಬೆಳೆಸಿರತ್ತಾರೆ, ಏನು ಚಲೋ ಅನ್ಸ್ತದ. ಈಗ ನಾವು ಒಂದೇ ಒಂದು ಉದ್ದೇಶ ಹೇಳೋದೇನೆಂದರೆ, ನಮ್ಮ ಜಿಲ್ಲಾ ಆಡಳಿತ, ನಮ್ಮ ಜಿಲ್ಲಾ ಉಸ್ತುವಾರಿಯಾದ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳ್ತೀನಿ, ನಾವು ದೊಡ್ಡವರು, ಅವರು ನಾವು ಹೇಳೋರು ದೊಡ್ಡವಲ್ಲ. ಬಟ್ ಈಗಿನ ಆಡಳಿತ ನಡೀತಾ ಇದೆ, ಈ ಆಡಳಿತ ಪೂರ ಹೊಲಸಾಗ್ತಾ ಇದೆ. ಈ ಆಡಳಿತ ತಕ್ಷಣವೇ ತಾವು ದಯವಿಟ್ಟು ತಾವೆಲ್ಲರೂ ಕರೆದು ಏನು ಸಭೆ ಕರಿತಿರು, ಏನು ಕರಿತಿರು, ಎಲ್ಲೆಲ್ಲಿ ಏನದ ಕ್ರೈಮ್ ಏನು ನಡೀತಾ ಇದೆ, ಗುಲ್ಬರ್ಗದ ಡೈಲಿ ಒಂದು ಮರ್ಡರ್ ಆಗ್ತಾ ಇದೆ, ಡೈಲಿ ಒಂದು ರಾಬ್ರಿ ಆಗ್ತಾ ಇದಾವೆ. ಪೊಲೀಸರಿಗೆ ಯಾವುದೇ ರೀತಿಯಾದಂಥ ಇದು ಇಲ್ಲ, ಕಾನೂನು ಸುವ್ಯವಸ್ಥೆ ಆಗ್ತಾ ಇದೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಪ್ರಿಯಾಂಕ್ ಖರ್ಗೆ ಅವರೇ ದೊಡ್ಡ ಸಾಹೇಬರು ಇದ್ದಿರ್ತಾವು, ತಮಗೊಂದು ಒಂದು ಇಮಿಡಿಯೇಟ್ ಆಗಿ ಕೇಸಿಂದ ಒಂದು ಕೆಲವ್ರಿಗೆ ಕರೆದ ಕೇಸಿಂದ ತಾವು ಇಮಿಡಿಯೇಟ್ ಆಗಿ ಇದು ಸೂಕ್ತ ತನಿಖೆ ಆಗ್ಬೇಕು. ಇವತ್ತು ಯಾರೇ ಇರಲಿ, ಇವತ್ತು ಕಾಂಗ್ರೆಸ್ ಇರಲಿ, BJP ಇರಲಿ, ಇವತ್ತು ನಾವು ಒಬ್ಬ ಮಾಡಿದಿಲ್ಲಿ ಇಡೀ ಗುಲ್ಬರ್ಗ ಹೆಸರು ಖರಾಬ್ ಆಗ್ತಾ ಇದೆ. ಅದ್ರ ಹಿಂದೆ ಎಷ್ಟು ಜನ ಇದ್ದಾರೆ, ಅದರಿಂದ ಎಷ್ಟು ಹುಡುಗರು ಹಾಳಾಗ್ತಾ ಇದ್ದಾರೆ. ಇವತ್ತು ಕೊರೆಕ್ಸ್ ಅಂತ ಪೆನ್ಸಿಡಿಲ್ ಅಂತ ತೊಗೊಂಡು ಮಾಡ್ತಾ ಇದ್ದಾರೆ, ಇದೇ ಡ್ರಗ್ಸೇ. ಇವತ್ತು ಮೆಡಿಕಲ್ ಹುಡುಗರಲ್ಲಿ, ಇಂಜಿನಿಯರ್ ಹುಡುಗರಲ್ಲಿ ಇದು ಡ್ರಗ್ಸ್, ಇದನ್ನು ಕೊರೆಕ್ಸು, ಇದನ್ನು ಕೆಮ್ಮಿನ ಟಾನಿಕ್ ಅದ, ಇದೇ ಡ್ರಗ್ಸ್ ಒಂದೇ ಮಾಡ್ತಾ ಇದ್ದಾರೆ. ಇದಕ್ಕೆ ಸೂಕ್ತವಾಗಿ ತನಿಖೆ ಆಗಬೇಕು, CBIಗೆ ಒಪ್ಪಿಸ್ಬೇಕು. ಇದು ಯಾರಕ್ಕೆಲ್ಲ ತಪ್ಪಿಸ್ತರಿಗೆ ಶಿಕ್ಷೆ ಆಗ್ಬೇಕಂತ ಹೇಳಿ ತಮ್ಮ.
ಗುಲ್ಬರ್ಗ ನಗರದಲ್ಲಿ ಡ್ರಗ್ಸ್ ಮಾಫಿಯಾ, ಸ್ಯಾಂಡ್ ಮಾಫಿಯಾ ಹಾಗೂ ರೌಡಿಸಮ್ ಈ ಕಾಂಗ್ರೆಸ್ ಗೌರ್ಮೆಂಟಿಂದ ಬಂದ ದಿನಗಳಲ್ಲಿ ಈ 2 ವರ್ಷ 3 ವರ್ಷಗಳು ಏನು ಆಗ್ತಾ ಬಂದ್ವಿ. ಈ 3-4 ವರ್ಷದಲ್ಲಿ ಭಾಳ ಹೆಚ್ಚಾಗ್ಯಾವ. ವಿಶೇಷವಾಗಿ ಮೊನ್ನೆ ಒಂದು ಬೀದರ್ನಲ್ಲಿ ಪಾಂಚಾಳದ ಮರ್ಡರ್ ಆಯ್ತು. ಈಗ ಅದು ಬೇಡ್ರಿ, ಪಾಂಚಾಳದ ಬೇಡ ಬೇಡ್ರಿ. ಈಗ ಕಾಂಗ್ರೆಸ್ ಅಲ್ಲಂಪ್ರಭು ಪಾಟೀಲ್ ಅವರ ಬೆಂಬಲಂತೆ ಹೇಳ್ಕೊಂಡಿರ್ಬೇಕು, ಬೆಂಬಲಿತರಂತೆ ಬಿಂಬಿಸ್ತಿರುವ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಂಗರಾಜ್ ಕಣ್ಣಿ ಅವರು ಡ್ರಗ್ಸ್ ಸಪ್ಲೈ ಅವರು ಅವ್ರದ್ದೇ ಆದಂಥ ಸ್ವಂತ ಮೆಡಿಕಲ್ಗಳು, ಅವರು ಡಿಸ್ಟ್ರಿಬ್ಯೂಟರ್ ಎಲ್ಲ ಇದ್ದಾವೆ. ಡೇಟ್ ಮುಗಿದಂಥ ಒಂದು ಔಷಧಿಗಳು, ಅವು ಡ್ರಗ್ಸೇ ಇರ್ಬೋದು, ಏನೇ ಡ್ರಗ್ಸೇ ಅವ, ಅವು ಮುಗಿದು ಬೇರೆ ಕಡೆ ಸಪ್ಲೈ ಮಾಡ್ತಕ್ಕಂಥ ಕೆಲಸ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ನಡೀತಾ ಇದೆ. ಇದು ಹೀಗೆ ಅಲ್ಲ, 3-4 ವರ್ಷ ಆದ್ರೂ ನಂತರ ಭಾಳ ದಿನಗಳ ನಡೀತಾ ಇವೆ. ಇದು ಕಡಿವಾಣ ಹಾಕಬೇಕು. ಜಿಲ್ಲಾಡಳಿತನೂ ಇದಕ್ಕೆ ಕಣ್ಣು ಮುಚ್ಕೊಂಡು ಕುಂತಿದೆ. ಪ್ರತಿಯೊಂದು ಕಾಂಗ್ರೆಸ್ನವ್ರು ಏನು ಒಂದು ಅನ್ಯ ಚಟುವಟಿಕೆಗಳು ಮಾಡ್ತಾರ, ಅದಕ್ಕೆ ಜಿಲ್ಲಾಧಿಕಾರಿಗಳು ಒಂದು ಒಂದು ಇನ್ನವರಿಗಾಗಿ ಇವತ್ತು ಕಮಿಷನರ್ ಇರ್ಬೋದು, ಪೊಲೀಸ್ ಕಮಿಷನರ್ ಇರ್ಬೋದು, ಇವತ್ತು ಜಿಲ್ಲಾಧಿಕಾರಿಗಳು ಇರ್ಬೋದು, ಒಂದು ಅವರು ಅದಕ್ಕೆ ಸ್ಪಂದನೆ ಮಾಡಲ್ಲ, ಅದಕ್ಕೆ ಹಾಕೊಂಡು ಹೊಡ್ಸ್ಕೊಂಡು ಹೋಗ್ತಾರೆ. ಅವ್ರಿಗೆ ಅಂದ್ರೆ ಒಟ್ಟು ಒಳಗೆ ಹಾಕೊಂಡು ಹೋಗ್ತಾರೆ. ಏನೇ ಮಾಡಿದ್ರು ಕಾಂಗ್ರೆಸ್ನವ್ರು ಅವ್ರ ಅಧಿಕಾರದಲ್ಲಾರ, ನಾವು ಅದಕ್ಕೆ ಹೊಂದ್ಕೊಂಡು ಹೋಗಮಂತೇಳಿ ಅವ್ರು ಮಕ್ರಮ ಸಕ್ರಮ ಮಾಡ್ಕೊಂತ ಹೊಂಟಾರ.
ಅಕ್ರಮ ಸಕ್ರಮ ಮಾಡ್ತಾರೆ.
ಇನ್ನು ಮುಂದಾದರೂ ಆ ಥರ ಮಾಡಬಾರ್ದು. ತಪ್ಪಿಸ್ತವ್ರು ಯಾರೇ ಇರಲಿ, ಇವತ್ತು ಕಾಂಗ್ರೆಸ್ ಇರಲಿ, BJP ಇರಲಿ, JDS ಇರಲಿ, ಅವರಿಗೆಲ್ಲ ತಪ್ಪಿಸೋರ ವಿರುದ್ಧ ಕಠಿಣ ಕ್ರಮ ತಗೋಬೇಕು. ವಿಶೇಷವಾಗಿ ಅಲ್ಲಂ ಪ್ರಭು ಅವರು ಬೆಂಬಲಿತನಾಗಿರೋದ್ರಿಂದ ಇವ್ರು ಕುಮ್ಮಕ್ಕಿಂದ ಇವ್ರು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ CBI ತನಿಖೆ ವಹಿಸ್ಬೇಕು.